Hi friends, welcome back my YouTube channel. ನಾನಿವತ್ತು Gidagalige ಸ್ವಲ್ಪ spray ಹಾಕ್ತಾ ಇದ್ದೇನೆ, ಹಾಗೆ ಅದರ ವಿಡಿಯೋ ಕೂಡ ಮಾಡುವಂತ ನಿಮಗೂ ಇಲ್ಲಿ ತೋರಿಸ್ತಾ ಇದ್ದೇನೆ. ಅಂದರೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಿಮಗೆ, ಅಂದರೆ ಬವಿಸ್ಟಿನ್ ಆಕ್ಟ್ರ ಇದು ಹಾಕುವಂಥ ವಿಡಿಯೋನೊಂದು ಹಾಕಿದ್ದೆ. ಅಂದರೆ ಮಳೆಗಾಲದಲ್ಲಿ ನಮ್ಮ ಗಿಡಗಳಿಗೆ ಯಾವ ಸ್ಪ್ರೇ ಹಾಕ್ಬೋದು ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದು ಜಸ್ಟ್ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟದ್ದು ಮಾತ್ರ ನಿಮಗೆ. ಅಂದರೆ ನನಗೆ ಸ್ಪ್ರೇ ಮಾಡಲಿಕ್ಕೆ ಅದು ಆನಂತರ ನನಗೆ ಆಗಲೇ ಇಲ್ಲ, ಅಂದರೆ ಅಷ್ಟು ಮಳೆ ಬಂದಿತ್ತು. ಹಾಗೆ ಇವತ್ತು ನೋಡಿ ಸ್ವಲ್ಪ ಬಿಸಿಲೆಲ್ಲ ಬಂದಿದೆ ನೋಡಿ. ಅಂದರೆ ರೈನ್ ಸೀಸನಲ್ಲಿ ಇವತ್ತಿ ಬಿಸಿಲು ಬಂದದಂತ ಹೇಳಿದರೆ, ಹಾಗೆ ಇವತ್ತು ಸ್ವಲ್ಪ ಸ್ಪ್ರೇ ಮಾಡುವ ಅಂತ ಬೇಗ ಬೇಗ ಹೊರಟದ್ದು ನಾನು. ಬೇಗ ಬೇಗ ಅಂದರೆ ಒಂದು ಎಂಟೂವರೆ ಗಂಟೆ ಆಗಿದೆ. ಹಾಗೆ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಹಾಗೆ ಸ್ವಲ್ಪ ಮಳೆ ಬರುವ ಮೊದಲು ಸ್ಪ್ರೇ ಮಾಡುವ ಅಂತ ಇವತ್ತು ರೆಡಿ ಮಾಡಿದ್ದು ನೋಡಿ. ಇದು ಮೊನ್ನೆ ವೀಡಿಯೋದಲ್ಲಿ ಹಾಕಿದೆ ಅಲ್ವ, ಅದೇ ಆಕ್ಟ್ರ. ಇದು ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೇನೆ ಆಕ್ಟ್ರ. ಆನಂತರ ಸ್ವಲ್ಪ ಬವಿಸ್ಟಿನ್, ಇದು ಮೊನ್ನೆ ತೋರಿಸಿದೆ ಅದೇ ಸೇಮು, ಆದರೆ ನಾನು ಹಾಕು ಇದು ಮೊನ್ನೆ ತೋರಿಸಿದರೆ, ಆದರೆ ಇವತ್ತು ನಾನು ಮಿಕ್ಸ್ ಮಾಡ್ತಾ ಇದ್ದೇನಲ್ಲ, ಹಾಗೆ ಒಮ್ಮೆ ನಿಮಗೆ ಮತ್ತೆ ಅಂದರೆ ಹೊಸದಾಗಿ ವಿಡಿಯೋ ನೋಡಿದವರಿಗೆ ನೋಡದವರಿಗೆ ಇದು ಸ್ವಲ್ಪ ಗೊತ್ತಾಗಲಿ ಅಂತ ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ, ಬೇಸರ ಮಾಡ್ಕೋಬೇಡಿ. ಹಾಗೆ ಇದು ಎರಡು ಹಾಕಿ ಹಾಕಿದ್ದು ಹಾಕಬೇಕಂತ ಮೊನ್ನೆ ವಿಡಿಯೋದಲ್ಲಿ ತಿಳಿಸಿದ್ದು ನೋಡಿ. ಇದೊಂದು ಸೇರಿಸ್ಕೊಳ್ತಾ ಇದ್ದೇನೆ. ಅಂದರೆ ಇದು ಒಂದು ವೈಟ್ ಫ್ಲೈಸ್ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಅಂದರೆ ಮಲ್ಲಿಗೆ ಗಿಡ ಇರುವವರ ಹತ್ರ, ಮಲ್ಲಿಗೆ ಗಿಡ ಅಂತಲ್ಲ, ಈ ಮೆಣಸು ಬೇರೆ ಏನಾದರೂ ನಾವೆಲ್ಲ ಗಿಡ ನೆಟ್ಟಿರ್ತೇವಲ್ಲ, ಅದರಲ್ಲೆಲ್ಲ ವೈಟ್ ಫ್ಲೈಸ್ ಆಲ್ಮೋಸ್ಟ್ ಇರ್ತದೆ. ಅದಕ್ಕೋಸ್ಕರ ನೋಡಿದ್ದು ಅದೊಂದು ಆರ್ಗ್ಯಾನಿಕ್ ಸ್ಪ್ರೇ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಇದು ಮೂರು ಮಿಕ್ಸ್ ಮಾಡಿ ಹಾಕುವಂಥದ್ದು ಇವತ್ತು. ಅಂದರೆ ನೋಡಿ ಇಲ್ಲಿ ಇದು ಮಿಕ್ಸ್ ಮಾಡಿ ಆದ ನಂತರ ನಾನು ನಿಮಗೆ ತೋರಿಸಿದ್ದು. ಅಂದರೆ ಮಿಕ್ಸ್ ಮಾಡುವಾಗ ಅದು ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೇನಲ್ವ, ಹಾಗೆ ಇದು ಹೇಳ್ತೇನೆ ನಾನು. ಒಂದು ಪ್ಯಾಕೆಟ್ ಆಕ್ಟ್ರ, ಬವಿಸ್ಟಿನ್ ಒಂದು ಸ್ಪೂನು, ಒಂದು ಸ್ಪೂನಷ್ಟು ವೈಟ್ ಫ್ಲೈಸ್ ಇದ್ದಿದೆ ಅಲ್ವಾ ಆರ್ಗ್ಯಾನಿಕ್ ಸ್ಪ್ರೇ, ಅದನ್ನು ಹಾಕಿ ಮಿಕ್ಸ್ ಮಾಡಿರುವಂಥದ್ದು. ಆಕ್ಟ್ರ ಹಾಕಿ ಒಂದು ಐದು ನಿಮಿಷ ಬಿಡಬೇಕು. ಅಂದರೆ ಅದು ಸ್ವಲ್ಪ ಹುಡಿ ಟೈಪಲ್ಲಿ ಇರುವುದಲ್ವ, ಅದು ಸ್ವಲ್ಪ ತರಿ ತರಿಯಾಗಿರ್ತದೆ. ಅದು ಸ್ವಲ್ಪ ನೀರಲ್ಲಿ ಐದು ನಿಮಿಷ ಬಿಟ್ಟಾದಮೇಲೆ ಒಳ್ಳೆ ಮೆಲ್ಟಾಗಿ ನೋಡಿ ಈ ಥರ ಆಗ್ತದೆ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ನೋಡಿ ಈ ಥರ ಸ್ಪ್ರೇ ಬಾಟಲ್ ಅದು ಗೊತ್ತಿದೆ ಅಲ್ವಾ, ಅದನ್ನು ಸೇಮ್ ಅದರಲ್ಲಿ ಹಾಕಿ ನಾವು ಸ್ಪ್ರೇ ಮಾಡುವಂಥದ್ದು. ಹಾಗೆ ಇವತ್ತು ನೋಡಿ ಬಿಸಿಲು ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಓಕೆ, ಹಾಗೆ ಇವತ್ತು ಸ್ಪ್ರೇ ಮಾಡ್ತಾ ಇದ್ದೇವೆ. ಅಂದರೆ ಇಲ್ಲಿ ನನ್ನ ಹತ್ರ ಎದುರುಗಡೆ ಕೂಡ ಆ ಕಡೆ ಇದರಲ್ಲಿ ಈ ಲೈನಲ್ಲಿ ಒಂದು ಮೂವತ್ತು ಗಿಡ ಇದೆ. ಇದಕ್ಕೆ ಹಸ್ಬೆಂಡ್ ಬಿಡ್ತಾ ಇದ್ದಾರೆ, ಸ್ಪ್ರೇ ಮಾಡ್ತಾ ಇದ್ದಾರೆ. ನಾನು ಎದುರುಗಡೆ ಇರುವಂಥ ಗಿಡಗಳಿಗೆ ನಾನು ಸ್ಪ್ರೇ ಮಾಡ್ತೇನೆ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಎಲ್ಲೋ ಥರ ಇದೆ ಅಲ್ವಾ. ಅಂದರೆ ಫಸ್ಟ್ ಇದಕ್ಕಿಂತ ಜಾಸ್ತಿ ಇತ್ತು, ಆದರೆ ಮಳೆ ಬಂದ ಕಾರಣ ನನಗೆ ಮದ್ದು ಬಿಡಲಿಕ್ಕೆಲ್ಲ ಆಗಲಿಲ್ಲ. ಹಾಗೆ ಪರವಾಗಿಲ್ಲ, ಕೆಲವು ಗಿಡ ಎಲ್ಲ ತುಂಬ ಎಲ್ಲೋ ಆಗಿದೆ, ಕೆಲವು ಎಲ್ಲ ಆದ ಗಿಡಗಳನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ನೋಡು ಹೇಗೆ ಆಗ್ತದೆ ಅಂತ ತಿಳಿಸ್ತೇನೆ ನಾನು. ಹಾಗೆ ನೋಡಿ ತುಂಬ ಮಳೆ ಎಲ್ಲ ಬಂದು ಕೆಲವು ಗಿಡ ಎಲ್ಲ ಅಂದರೆ ನಮಗೆ ಎಲ್ಲ ಗಿಡ ಒಂದೇ ಥರ ಇರುತ್ತಂತ ಹೇಳೋಕ್ಕಾಗಲ್ಲ, ಕೆಲವು ಗಿಡ ಸ್ವಲ್ಪ ಚೇಂಜ್ ಆಗಿರ್ತದೆ ಮಳೆ ಮಳೆ ಟೈಮಲ್ಲಿ. ಹಾಗೆ ಅವರು ಆ ಕಡೆ ಬಿಡ್ತಾಯಿದ್ರು, ನಾನು ಈ ಕಡೆ ಅಂದರೆ ಎದುರುಗಡೆ ಇರುವಂಥ ಗಿಡಗಳಿಗೆ, ಅಂದರೆ ಅವತ್ತು ನಾನು ರಿಪಾಟಿಂಗ್ ಮಾಡಿದಂಥ ಗಿಡ ಇದೆ ಅಲ್ವಾ, ಅದಕ್ಕೆ ನಾನಿವತ್ತು ಸ್ಪ್ರೇ ಮಾಡ್ತಾ ಇದ್ದೇನೆ. ಈ ರಿಪಾಟಿಂಗ್ ಮಾಡಿದ ಗಿಡಗಳಲ್ಲಿ ತುಂಬ ಬಂದಿತ್ತು ನೋಡಿ ಇದು ಗಿಡ. ಇವಾಗ ಸ್ವಲ್ಪ ನಿಮಗೆ ಸ್ವಲ್ಪ ಸಣ್ಣದಾಗಿ ಕಾಣಿಸ್ತಾ ಇರ್ಬೋದು, ಅಂದರೆ ಅದು ನಾನು ಬ್ಲ್ಯಾಕ್ ಕಲರ್ ಆದಂಥ ಗಿಡದ್ದು ಬ್ರಾಂಚಸ್ ಅಂದರೆ ಗೆಲ್ಲೆ ಎಲ್ಲ ಇದೆಯಲ್ಲ, ಅದು ನಾನು ಕಟ್ ಮಾಡಿ ತೆಗೆದಿದ್ದೆ. ಹಾಗೆ ಸ್ವಲ್ಪ ನೋಡಿ, ಇವತ್ತು ನಿಮಗೆ ಆ ಗಿಡಕ್ಕಿಂತ ಈ ಗಿಡ ತುಂಬ ಜಾಸ್ತಿ ಕಾಣ್ಬೋದು. ಅಂದರೆ ಇದನ್ನು ನಾನು ಕಟ್ಟಿಂಗ್ ಮಾಡಲಿಲ್ಲ, ಆ ಗಿಡವನ್ನು ಕಟ್ಟಿಂಗ್ ಮಾಡಿದ್ದೆ. ಹಾಗೆ ನನಗೆ ಈ ಟೈಮಲ್ಲಿ ಇವಾಗ ಒಂದು ಚೆಂಡಿನಷ್ಟು ಹೂವು ಸಿಗ್ತಾ ಇದೆ. ಅಂದರೆ ಮಳೆ ಟೈಮಲ್ಲಿ ನಮಗೆ ಒಂದು ಚೆಂಡು ಸಿಕ್ಕಿದ್ರೂ ಲಾಭನೇ. ಅಂದರೆ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಈ ಥರ ರೇಟ್ ಇದೆ ನಮಗೆ. ಅಂದರೆ ಡೈಲಿ ಒಂದು ನೂರೈವತ್ತು ಅಂತ ಅಂದ್ಕೊಳ್ಬೋದು. ಅಂದರೆ ಸುಮ್ಮನೆ ಕೂತ್ಕೊಳ್ಬೇಕಂತ ಏನಿಲ್ಲ. ಮಲ್ಲಿಗೆ ನನಗೆ ಫುಲ್ ನಾನು ಅರ್ನ್ ಮಾಡ್ತಾ ಇದ್ದೆ. ನನಗೆ ಒಂದು ಚೆಂಡಿತ್ತು, ಇವಾಗ ನನಗೆ ಓಕೆ, ಪರವಾಗಿಲ್ಲ. ಇಂದು ಇವತ್ತಿನ ರೇಟು ಇನ್ನೂರ ಇಪ್ಪತ್ತೈದು ಇತ್ತು. ಹಾಗೆ ಹಾಗೆ ನೀವು ಯಾರಾದರೂ ಮಲ್ಲಿಗೆ ಕೃಷಿ, ಮಲ್ಲಿಗೆ ಕೃಷಿ ಅಂತೆಲ್ಲ ನಮ್ಮ ಹತ್ರ ಬೇರೆ ಏನಾದರೂ ಇದ್ದರೆ, ಅಂದರೆ ಆ ಗಿಡಗಳಿಗೆ ಹೂವಿನ ಗಿಡ ಏನಾದರೂ ತರಕಾರಿ ಗಿಡ ಈ ಥರ ಎಲ್ಲ ಇದ್ದರೆ ಅದಕ್ಕೂ ಕೂಡ ಈ ಸ್ಪ್ರೇಯನ್ನು ಹಾಕ್ಬೋದು. ಅಂದರೆ ಈ ವೈಟ್ ಫ್ಲೈಸ್ ಕಾಟ ಎಲ್ಲ ತುಂಬ ಎಲ್ಲ ಗಿಡಗಳಿಗೆ ಇರ್ತದೆ ನಮ್ಮ ಗಿಡಗಳಲ್ಲಿ. ಹಾಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸಬರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಅವರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು. ಅಂದರೆ ಏನಾದರೂ ಮಲ್ಲಿಗೆ ಗಿಡ ಮಾಡುವವರಿದ್ದರೆ, ಮಲ್ಲಿಗೆ ಗಿಡ ಅಂತಲ್ಲ, ಏನಾದರೂ ನಾವು ಕೃಷಿ ಅಂದರೆ ಗಿಡ ತರಕಾರಿ ಏನಾದರೂ ಕೃಷಿ ಮಾಡುವವರಿಗೆ ಕೂಡ ಇದು ಯೂಸ್ಫುಲ್ ಆಗ್ಬೋದು. ನೋಡಿ, ಈಗಿದೆ ಗಿಡ ಇದೆ ಅಲ್ವಾ, ಇದು ನಾನು ಅವತ್ತು ಕಟ್ಟಿಂಗ್ ಮಾಡಿದ ಗಿಡ ಇದು. ನೋಡಿ, ಇದು ಇವಾಗ ಚೆನ್ನಾಗಿ ಚಿಗುರು ಬಂದು ನೋಡಿ ಈ ಥರ ಆಗಿದೆ. ಅಂದರೆ ಮೊಗ್ಗು ಬರ್ತಾ ಇದೆ. ಅಂದರೆ ನಮಗೆ ಬೇಸಿಗೆ ಕಾಲದಲ್ಲಿ ಬರುವಷ್ಟು ತುಂಬ ಮೊಗ್ಗು ಬರಲ್ಲ, ಮಳೆ ಟೈಮ್ ಅಲ್ವಾ, ಬಿಸಿಲು ಕಮ್ಮಿ ಅಲ್ವಾ, ಹಾಗೆ. ಓಕೆ, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದರ ಬಗ್ಗೆ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಇದು ರೈನ್ ಗಾರ್ಡ್ ಹಾಕಿರೋ ರೈನ್ ಗಾರ್ಡ್ ಕವರ್ ಹಾಕಿರುವಂಥದ್ದು ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ಅದು ಕೂಡ ನೋಡಿರ್ಬೋದು. ನೋಡದವರು ಅದನ್ನು ಕೂಡ ಹೋಗಿ ನೋಡಿಕೊಂಡು ಬನ್ನಿ. ಹಾಗೆ ಮಲ್ಲಿಗೆ ಬಗ್ಗೆ ಏನಾದರೂ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಹೇಳ್ಕೊಡ್ತೇನೆ. ಹಾಗೆ ವಿಡಿಯೋ ಸ್ವಲ್ಪ ನಾನು ಡೈಲಿ ಹಾಕು ಹಾಕ್ತಾ ಇಲ್ಲ, ಅಂದರೆ ಏನಾದರೂ ಮಾಡುವಾಗ ಮಾತ್ರ ಹಾಕುವಂಥದ್ದು. ಸುಮ್ಮನೆ ಸುಮ್ಮನೆ ನಾವು ಕೆಲಸ ಎಲ್ಲ ಮಾಡಿದಾಗ ಸುಮ್ಮನೆ ಯಾಕೆ ವೀಡಿಯೋಗೋಸ್ಕರ ವೀಡಿಯೋ, ಅಂದರೆ ನಾನು ನನ್ನ ವೀಡಿಯೋ ಯೂಟ್ಯೂಬ್ಗೆ ಹಾಕಿಸ್ಕೋಸ್ಕರ ಅಂತ ನಾನು ವೀಡಿಯೋ ಏನು ಮಾಡ್ತಾಯಿಲ್ಲ. ನಾನು ಏನಾದರೂ ಕೆಲಸ ಮಾಡುವಾಗ ಮಾತ್ರ ವೀಡಿಯೋ ಹಾಕ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ನನಗೆ ನೋಡಿ ಇಷ್ಟು ಇವತ್ತು ಸಿಕ್ಕಿದೆ ಮೊಗ್ಗು, ಅದರಲ್ಲಿ ಒಂದು ಚೆಂಡು ಆಗ್ಬೋದು. ಇದನ್ನು ಕಟ್ಟಿ ನಂತರ ಕೊಡಲಿಕ್ಕಿದೆ. Okay friends, thank you, bye.